ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹೊಸದಾಗಿ ಏನು ಅಡಿಕೆ ತೋಟ ಕಟ್ತಾ ಇದ್ದೀರೋ ಅವರು ಕೆಲವೊಂದು ಪ್ರಮುಖ ವಿಚಾರಗಳನ್ನು ತಾವುಗಳು ತಿಳ್ಕೊಂಡಿರಬೇಕಾಗಿರುತ್ತೆ. ಯಾಕೆಂದರೆ ಭವಿಷ್ಯದಲ್ಲಿ ಇದು ಲಕ್ಷ ಲಕ್ಷ ಸಂಪಾದಿಸುವಂಥ ಬೆಳೆಯಾಗಿದೆ. ಈ ಬೆಳೆಯ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ಪಡ್ಕೊಂಡು ನಾವು ಅಡಿಕೆ ತೋಟವನ್ನು ಕಟ್ಟಿದರೆ ಫ್ಯೂಚರಲ್ಲಿ ಉತ್ತಮವಾದ ಆದಾಯವನ್ನು ಮಾಡೋದಕ್ಕೆ ಒಂದು ದಾರಿ ಮಾರ್ಗ ಆಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಅಡಿಕೆ ತೋಟವನ್ನು ನಾವು ಕಟ್ತಾ ಇದ್ದೀವಿ ಪ್ರಮುಖವಾಗಿ ಅಂದಾಗ ನಾವು ನೀರಿನ ಗುಣಮಟ್ಟವನ್ನು ಮೊದಲನೇ ಅಂಶವನ್ನು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ನೀರು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಸ್ನೇಹಿತರೆ. ನೀರಿಲ್ಲ ಅಂದರೆ ನೀವು ಅಡಿಕೆ ತೋಟವನ್ನು ಬೆಳೆಯೋದಕ್ಕೆ ಆಗೋದಿಲ್ಲ. ನೋಡಿ, ನಿಮ್ಮದು ಒಂದು ಐದು ಎಕರೆ ಜಮೀನಿತ್ತು ಅಂದರೆ ಐದು ಎಕರೆಗೂ ಅಡಿಕೆ ತೋಟವನ್ನು ಕಟ್ಟಬೇಕು ಅಂದರೆ ಒಂದು ಎರಡು ಇಂಚು ನೀರು ಬರ್ತಕ್ಕಂಥ ಒಂದು ಮೂರು ಕೊಳವೆ ಬಾವಿಗಳ ಬೇಕಾಗಿರ್ತದೆ ಡ್ರೈ ಲ್ಯಾಂಡ್ ಏರಿಯಾಗಳಲ್ಲಿ ಆದರೆ. ಅದೇ ಚಾನಲ್ ಏರಿಯಾಗಳಲ್ಲಿ ಆದರೆ ಒಂದು ಎರಡು ಬೋರ್ ಇದ್ರೂ ನಡೀತದೆ ಸ್ನೇಹಿತರೆ. ಸ್ನೇಹಿತರೆ, ಒಂದೂವರೆ ಎಕರೆಗೆ ಒಂದು ಬೋರು ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ನಾವು ಉತ್ತಮವಾದ ಇಳುವರಿಯನ್ನು ನಾವು ಅಡಿಕೆ ತೋಟದಲ್ಲಿ ತೆಗಿಬೇಕು ಭವಿಷ್ಯದಲ್ಲಿ ಅಂದರೆ ಫಸಲು ಬರೋವರೆಗೂ ಹೆಂಗೋ ಮೇಂಟೈನ್ ಮಾಡ್ಬೋದು. ಫಸಲು ಬಂದ ಮೇಲೆ ಒಂದೂವರೆ ಎಕರೆಗೆ ಒಂದು ಕೊಳವೆ ಬಾವಿ ಇರಲೇಬೇಕಾಗುತ್ತೆ. ಉತ್ತಮವಾದ ನೀರು ಬರ್ತಕ್ಕಂಥ ಕೊಳವೆ ಬಾವಿ ಇರಲೇಬೇಕಾಗಿರುತ್ತೆ. ಇದರ ಕಡೆ ಅಚ್ಚುಕಟ್ಟಾಗಿ ಗಮನ ವಹಿಸಬೇಕಾಗಿರುತ್ತೆ ರೈತರು. ಯಾಕೆ ಅಂದರೆ ನೀರನ್ನು ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀರೋ ಭವಿಷ್ಯದಲ್ಲಿ ಅಷ್ಟೇ ಚೆನ್ನಾಗಿ ಅಡಿಕೆ ತೋಟ ಬರುತ್ತೆ ನಿಮಗೆ. ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ಅವಶ್ಯಕತೆಗೆ ತಕ್ಕಷ್ಟು ನೀರು ನೀವು ಸರಿಯಾಗಿ ಬಿಡಲಿಲ್ಲ ಅಂದರೆ ಖಂಡಿತವಾಗಿಯೂ ನೀವು ಉತ್ತಮವಾದ ಲಾಭವನ್ನು ಅಡಿಕೆ ತೋಟದಲ್ಲಿ ಮಾಡೋದಕ್ಕಾಗಲ್ಲ. ನೀರಿನ ಕಡೆ ಮೊದಲನೇದಾಗಿ ಆದ್ಯತೆಯನ್ನು ಕೊಡಬೇಕು ಅಡಿಕೆ ತೋಟ ಏನು ಹೊಸದಾಗಿ ಕಟ್ತಾ ಇದ್ದೀರೋ ಆ ರೈತರು ಸ್ನೇಹಿತರೆ. ಎರಡನೇದಾಗಿ ಡ್ರಿಪ್ ಇರಿಗೇಷನನ್ನು ನೀವು ಕಂಪಲ್ಸರಿ ಮಾಡಿಸ್ಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರೈತರು ಡ್ರಿಪ್ ಇರಿಗೇಷನನ್ನು ಮಾಡಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಡ್ರಿಪ್ ಇರಿಗೇಷನ್ ಮಾಡಿಸೋದ್ರಲ್ಲಿ ಕೆಲವೊಂದು ವಿಧಾನಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗುತ್ತೆ. ಏಕೆ ಅಂದರೆ ನಾವು ಡ್ರಿಪ್ ಮಾಡಿಸಿದಾಗ ಹನ್ನೆರಡು ಗಿಡಕ್ಕೆ ಹದಿಮೂರು ಗಿಡಕ್ಕೆ ನಾವು ಟ್ಯೂಬ್ ಹೊಡಿಯೋದಲ್ಲ, ಕಡ್ಡಿ ಮೈಕ್ರೋ ಟ್ಯೂಬ್ ಹೊಡಿಯೋದಲ್ಲ, ಆರರಿಂದ ಎಂಟು ಗಿಡದ ಒಳಗಡೆ ಇರಬೇಕು. ಒಂದು ಸೈಡ್ ನಾವು ಏನಾನ ಎಳಿತೀವಿ ಅಂದರೆ sixteen M M twelve M M pipe ಎಳಿತೀವಿ ಅಂದಾಗ ಆರು ಗಿಡದಿಂದ ಎಂಟು ಗಿಡಕ್ಕೆ ಮಾತ್ರ ಮೈಕ್ರೋ ಟ್ಯೂಬನ್ನು ನಾವು ಹೊಡಿಬೇಕು. ಯಾಕೆ ಅಂದರೆ ಒಂದು ಟೈಮು ನೀರು ಚೆನ್ನಾಗಾಗುತ್ತೆ, ಒಂದು ಟೈಮು ಬರಗಾಲ ಬರುತ್ತೆ. ಬರಗಾಲ ಬಂದ ಸಮಯದಲ್ಲಿ ನಾವು ನೀರನ್ನು ಇರ್ತಕ್ಕಂಥ ಕಡಿಮೆ ನೀರನ್ನು ನೀಟಾಗಿ ನಾವು ಪೂರೈಕೆಯನ್ನು ಮಾಡಬೇಕು ಅಂದರೆ ಆರರಿಂದ ಎಂಟು ಮೈಕ್ರೋ ಟ್ಯೂಬ್ಗೆ ಲಾಸ್ಟ್ ಮಾಡಬೇಕಾಗಿರುತ್ತೆ. ಇನ್ನೂ ಒಂದು ಐದು ಹತ್ತು ಪೈಪ್ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಡ್ರಿಪ್ ಇರಿಗೇಷನ್ ಕಡೆ ಸ್ವಲ್ಪ ಗಮನ ವಹಿಸಬೇಕು ರೈತರು. ಈ ಅಂಶವನ್ನು ತಲೆಗಿಟ್ಕೊಂಡಿಲ್ಲ ನೀವು ಅಂದರೆ ಖಂಡಿತವಾಗಿಯೂ ಭವಿಷ್ಯದಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಅಂಶವನ್ನು ಕೂಡ ಅಚ್ಚುಕಟ್ಟಾಗಿ ಎರಡನೇ ಅಂಶವನ್ನು ಗಮನದಲ್ಲಿಟ್ಕೊಳ್ಳಿ. ಮೂರನೇದು ಸ್ನೇಹಿತರೆ, ನಾವು ಆರೈಕೆಯನ್ನು ಮಾಡುವ ವಿಧಾನ. ನೋಡಿ, ಅಡಿಕೆ ತೋಟವನ್ನು ನಾವು ಬೆಳೀತಾ ಇದ್ದೀವಿ ಅಂದಾಗ ಫಸಲಿಗೆ ಬರೋವರೆಗೂ ನಾವು ಫ್ರೀಯಾಗಿ ಬೆಳೆಯೋದನ್ನು ನಾವು ರೂಢಿ ಮಾಡ್ಕೋಬೇಕು. ಫ್ರೀಯಾಗಿ ಹೆಂಗಪ್ಪ ಬೆಳಿಬೇಕು ಅಂದರೆ ನಾವು ಉಪಬೆಳೆಗಳನ್ನು ಹಾಕ್ಕಂತ ಹೋಗ್ಬೇಕು. ಫಸ್ಟಿಗೆ ಅಡಿಕೆಯನ್ನು ಹಾಕಿದಾಗ ಅದರಲ್ಲಿ ಬಾಳೆ ಹಾಕ್ತಕ್ಕಂಥದ್ದು, ಪಪ್ಪಾಯ ಹಾಕ್ತಕ್ಕಂಥದ್ದು, ಮುಂತಾದ ಈರುಳ್ಳಿ, ಏನಾದರೂ ಒಂದು ಯಾವುದೇ ರೀತಿಯ ನಿಮ್ಗೆ ನಿಮ್ಮ ವಾತಾವರಣಕ್ಕೆ, ನಿಮ್ಮ ಭೂಮಿಗೆ, ನಿಮ್ಮ ಸೈಡ್ ಏನು ಅನುಕೂಲತೆ ಬರುತ್ತೋ ಚೆನ್ನಾಗಿ ಬೆಳೆ, ಆ ಬೆಳೆಯನ್ನು ಬೆಳೆ ನಮಗೆ ಗೊನೆ ಒಡೆಯೋವರೆಗೂ ಕೂಡ ನಾವು ಬೆಳೀತಾ ಇರಬೇಕು ಸ್ನೇಹಿತರೆ. ಏಕೆ ಅಂದರೆ ನಾವು ಅಡಿಕೆ ಗಿಡಕ್ಕೋಸ್ಕರ ಕೆಲಸ ಮಾಡ್ತಿದ್ದೀವಿ ಅನ್ನಿಸ್ಬಾರ್ದು. ಅಲ್ಲಿ ನಮ್ಮದು ಅಮೌಂಟೂ ವ್ಯರ್ಥ ಆಗ್ತಾ ಇರುತ್ತೆ, ಶ್ರಮನೂ ವ್ಯರ್ಥ ಆಗ್ತಾ ಇರುತ್ತೆ. ಒಂದು ಉಪಬೆಳೆಯನ್ನು ಇಟ್ಕೊಂಡ್ರೆ ಖಂಡಿತವಾಗಿಯೂ ನಮಗೆ ಒಂದು ಉತ್ತಮವಾದ ವಾತಾವರಣ ಕಲ್ಪಿಸ್ತದೆ. ಅಡಿಕೆ ತೋಟವನ್ನು ಸಂತೋಷದಿಂದ ನಾವು ಬೆಳೆಯುವುದು. ಈ ಒಂದು ಅಂಶವನ್ನು ತಾವುಗಳು ಬೆಳೆಯುವ ವಿಧಾನದ ಬಗ್ಗೆ ಮೂರನೇ ಅಂಶನ ನಾವು ಗಮನದಲ್ಲಿಟ್ಕೋಬೇಕು. ನಾಲ್ಕನೇ ಅಂಶ ಏನಪ್ಪ ಅಂದರೆ ಸ್ನೇಹಿತರೆ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸಸ್ಯ ಆಯ್ಕೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಇರಬೇಕಾಗುತ್ತೆ. ಇದು ಪ್ರಮುಖ ಮೊದಲೇ ಅಂಶನೇ ಹೇಳಬೇಕಾಗಿತ್ತು, ಇದನ್ನು ಈಗಲೇ ಹೇಳ್ತಿದ್ದೀನಿ. ಸಸ್ಯ ಆಯ್ಕೆಯಲ್ಲಿ ತುಂಬ ಅಚ್ಚುಕಟ್ಟಾಗಿರಬೇಕು. ಒಂದು ಗೋಟನ್ನು ಆಯ್ಕೆ ಮಾಡ್ತೀರಾ ಅಂದರೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಿನ ಅಡಿಕೆ ಮರದಲ್ಲಿ ಉತ್ತಮ ಇಳುವರಿ ಬರ್ತಕ್ಕಂಥ ಮರದಲ್ಲಿ ನೀವು ಗೋಟುಗಳನ್ನು ಆಯ್ಕೆ ಮಾಡಿ ಎರಡು ಕೆ ಜಿ ಪ್ಯಾಕೆಟಲ್ಲಿ ಸಸಿಯನ್ನು ನಾಟಿ ಮಾಡಿ, ಆ ಸಸಿ ಬಂದು ಒಂಬತ್ತು ತಿಂಗಳಿಂದ ಹನ್ನೆರಡು ತಿಂಗಳ ಸಸಿಯನ್ನು ನೀವು ಭೂಮಿಗೆ ಹಾಕಬೇಕು. ಭೂಮಿಗೆ ಹಾಕ್ಬೇಕಾದ್ರೆ ಅಚ್ಚುಕಟ್ಟಾಗಿ ಗುಂಡಿಗಳನ್ನು ನೀಟಾಗಿ ತಗೋಬೇಕಾಗುತ್ತೆ. ಎರಡು ಕೆ ಜಿ ಪಾಕೆಟ್ಗೆ ಒಂದರಿಂದ ಒಂದು ಕಾಲಡಿ ಗುಂಡಿ ಇಳಿಬೇಕಾಗುತ್ತೆ. ನೀವು ಅಚ್ಚುಕಟ್ಟಾಗಿ ಗುಂಡಿಗಳನ್ನು ಹೊಡ್ಕೊಂಡು ಅಚ್ಚುಕಟ್ಟಾಗಿ ನಾಟಿಯನ್ನು ಮಾಡಿಕೊಂಡು ಮಾಡೋದ್ರ ಜೊತೆಗೆ ದಾಯದ ಬಗ್ಗೆ ಗಮನ ಇರಬೇಕಾಗುತ್ತೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಸಸಿಗಳು ನಮ್ಮ ತೋಟದಲ್ಲಿ ಭಾಳ ಇರಬೇಕು ಅನ್ನೋ ಒಂದು ದುರುದ್ದೇಶದಿಂದ ಅತಿ ಹೆಚ್ಚು ರೈತರು ಏಳು ಏಳುವರೆ ಅಡಿ ಮಾಡ್ತಕ್ಕಂಥದ್ದು ಇದು ದ್ವಂದ್ವ. ನೀವು ಪಕ್ಕಾ ಒಳ್ಳೆಯ ದಾಯ ಏನಪ್ಪ ಅಂದರೆ ಎಂಟು ಎಂಟು. ಗಾಳಿ, ಮಳೆ, ವಾತಾವರಣ, ಆ ಸಸಿಗೆ ಬೇಕಾಗಿರ್ತಕ್ಕಂಥ ಭೂಮಿಯಲ್ಲಿ ವಾ ಪೋಷಕಾಂಶಗಳನ್ನು ತಗೊಳೋದಕ್ಕೆ ಉತ್ತಮವಾದ ಇಳುವರಿ ಭವಿಷ್ಯದಲ್ಲಿ ಬರೋದಕ್ಕೆ ಎಂಟು ಎಂಟು ಉತ್ತಮವಾದ ದಾಯ, ಎಂಟು ಒಂಬತ್ತು ಉತ್ತಮ ದಾಯ. ಇದಕ್ಕೆ ಗಮನ ಕೊಡಬೇಕಾಗಿರುತ್ತೆ ಸ್ನೇಹಿತರೆ. ಈ ವಿಚಾರಗಳನ್ನೆಲ್ಲ ಮೊದಲನೇದಾಗಿ ಬೇಸಿಕ್ ನಾವು ತಿಳ್ಕೊಬೇಕು. ಬೇಸಿಕ್ ನಾವು ತಿಳ್ಕೊಂಡಾದ್ಮೇಲೆ ಆ ಗಿಡಗಳಿಗೆ ಈಗ ಒಂಬಾಳೆ ಸ್ಟಾರ್ಟ್ ಆಗ್ತವೆ ಅನ್ನೋ ಟೈಮಿಗೆ ಒಮ್ಮೆ ನಾವು ಕೊಟ್ಟಿಗೆ ಗೊಬ್ಬರವನ್ನು ಕೊಡಬೇಕು ಸ್ನೇಹಿತರೆ. ಅಲ್ಲಿದ್ದ ಸ್ಟಾರ್ಟ್ ಮಾಡಿದ್ರು ಪ್ರತಿ ವರ್ಷ ನಾವು ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಕೊತ ಹೋಗಬೇಕು. ನೋಡಿ, ಈ ಎಲ್ಲ ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಇದು ಬೇಸಿಕ್ ಕೂಡ ಇನ್ನೂ ತುಂಬ ವಿಚಾರಗಳಿದೆ, ಆಳವಾಗಿ ಇಳಿತಾ ಹೋಗಬೇಕು. ಪ್ರತಿ ಹಂತದಲ್ಲೂ ನಾವು ಜವಾಬ್ದಾರಿಯಿಂದ ನಮ್ಮ ತೋಟಗಳನ್ನು ಆರೈಕೆಯನ್ನು ಮಾಡ್ತಾ ಹೋದರೆ ಭವಿಷ್ಯದಲ್ಲಿ ಲಕ್ಷ ಲಕ್ಷ ಸಂಪಾದಿಸುವುದು ಸ್ನೇಹಿತರೆ. ನಾನು ಅಡಿಕೆ ಗಿಡ ಕಟ್ಟಿದ್ದೀನಿ ಅಂತ ನೀನು ಮನೇಲಿ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಿನ್ನ ತೋಟ ಉತ್ತಮವಾದ ಫಸಲು ಬರೋದಿಲ್ಲ, ಉತ್ತಮವಾಗಿ ತೋಟನೂ ಕೂಡ ಇರೋದಿಲ್ಲ. ರೈತ ಆದವನು ಒಂದು ಸಸಿಯನ್ನು ನಾಟಿ ಮಾಡೋದ್ರಿಂದ ಹಿಡಿದ್ಬಿಟ್ಟು ಅದ್ರ ಫಸಲು ಬರೋವರೆಗೂ ಜವಾಬ್ದಾರಿಯುತವಾಗಿ ಆರೈಕೆಯನ್ನು ಮಾಡಬೇಕು. ಅದರ ಜೊತೆಗೆ ಅದು ಫಸಲು ಸ್ಟಾರ್ಟ್ ಆದ ದಿನಗಳಿಂದ ಹಿಡಿದು ನಾನು ಎಲ್ಲಿವರೆಗೂ ಅಡಿಕೆ ತೋಟವನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತೀನೋ ಅಲ್ಲಿವರೆಗೂ ಅದ್ರ ಮೇಲೆ ಗೌರವ ಪ್ರೀತಿ ಇಟ್ಕೊಂಡು ಪ್ರತಿದಿನದ ಕೆಲಸವನ್ನು ಆಯಾ ಟೈಮಿಗೆ ಆಯಾ ಕೆಲಸವನ್ನು ನಾವು ಮಾಡ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಕಳೆನಾಶಕದ ಮೊರೆ ಹೋಗಬಾರ್ದು ಅಡಿಕೆ ತೋಟದಲ್ಲಿ.
ಅತಿ ಹೆಚ್ಚು ಕಲ್ಟಿವೇಷನ್ ಮಾಡಿಸ್ಬಾರ್ದು. ಹೆಚ್ಚು ಸಾವಯವ ಕೃಷಿಯನ್ನು ನಾವು ಮಾಡ್ತಾ ಹೋಗಬೇಕು ಸ್ನೇಹಿತರೆ. ನಿಮ್ಮ ಇರ್ತಕ್ಕಂಥ ಹಸುಗಳಿಂದ ಗಂಜು, ಜೀವಾಮೃತ, ಈ ಕೊಟ್ಟಿಗೆ ಗೊಬ್ಬರ, ಈ ಸುಣ್ಣ ಹೊಡ್ಸೋದು, ಬಿಸಿಲು ಬೀಳದೆ ಇರತಕ್ಕಂಥದ್ದಕ್ಕೆ ಗರಿ ಕಟ್ಟೋದು, ಈ ಎಲ್ಲ ಕೆಲವೊಂದು ವಿಚಾರಗಳನ್ನು ನಾವು ಅಳವಡಿಸ್ಕೊಂಡು ನಮ್ಮ ತೋಟವನ್ನು ನಾವು ಅಭಿವೃದ್ಧಿ ಮಾಡ್ಕೊತ ನಮ್ಗೆ ವರ್ಷ ಎಷ್ಟು ಇನ್ಕಮ್ ಬರುತ್ತೋ ಆ ಇನ್ಕಮ್ನ ಇನ್ನೂ ಜನ್ರೇಟ್ ಹೆಚ್ಚಾಗಿ ಜನ್ರೇಟ್ ಮಾಡ್ಕೊತ ಮಾಡ್ಕೊತ ಉತ್ತಮ ವಾತಾವರಣ ಕಲಿಸ್ಬೇಕು. ನಮ್ಮ ತೋಟನ ನೋಡ್ಬಿಟ್ಟು ನಾಲ್ಕು ಜನ ಈ ತೋಟದ ಥರ ನಾವು ಇಟ್ಕೋಬೇಕು ಅನ್ನೋ ಒಂದು ಕಲ್ಪನೆಯನ್ನು ಕೊಡಬೇಕು ನಾವು ರೈತರಾದವರು. ಆ ರೀತಿ ತೋಟವನ್ನು ಹೊಸದಾಗಿ ತೋಟ ಕಟ್ತಕ್ಕಂಥ ರೈತರು ಮಾಡಬೇಕಾಗಿ ನಾನು ವಿನಂತಿಯನ್ನು ಮಾಡ್ಕೊತೀನಿ. ಈ ಎಲ್ಲ ಅಂಶಗಳನ್ನು ತಮಗೆ ತಿಳಿಸಿದ್ದೀನಿ. ನನ್ನ ಮಾಹಿತಿಯಲ್ಲಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅದೇ ರೀತಿ ಲೈಕ್ ಮಾಡೋದು ಕೂಡ ಮರಿಬೇಡಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಇದೇ ರೀತಿಯ ಹತ್ತು ಹಲವು ಮಾಹಿತಿಗಳನ್ನು ತಮಗೆ ಕೊಡ್ತಾ ಇರ್ತೀನಿ. ಇದೇ ರೀತಿಯ ಉತ್ತಮ ವಿಡಿಯೋಗಳ ಜೊತೆಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.